ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ, ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವಾಗ ನಾವು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಗುಡ್ಡ ಬಂದಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಎಂ.ವಿ. ಪಾಟೀಲ್ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ.
ವೀಕ್ಷಕರೇ, ನಾವು ಈ ಹಿಂದೆ ಈ ಒಂದು ತೋಟಕ್ಕೆ ಬಂದಿದ್ವಿ, ಕಬ್ಬಿನ ಹೊಲಕ್ಕೆ ಬಂದು ವಿಡಿಯೋ ಮಾಡಿದ್ವಿ. ಇದನ್ನ ಇಲ್ಲಿವರೆಗೂ 17,000 ಜನ ನೋಡಿದ್ದಾರೆ. ಅವರು ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡಿದ್ರು, ಏನಂದ್ರೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿ ಬೇಕು ಅಂತಂದು. ಅಂದ್ರೆ ನಾವು ಇಲ್ಲಿ ಸಾಲಿನಿಂದ ಸಾಲಿಗೆ ಎಷ್ಟು ಬಿಡಬೇಕು, ಅದೇ ರೀತಿಯಾಗಿ ಪಿಟ್ಟಿಂದ ಪಿಟ್ಟಿಗೆ ಎಷ್ಟು ಅಂತರ ಇರಬೇಕು ಅನ್ನೋ ಒಂದು ಮಾಹಿತಿಯನ್ನ ಕೇಳಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ಈ ಒಂದು ಕಬ್ಬಿನ ತೋಟಕ್ಕೆ ಮತ್ತೆ ಬಂದಿದ್ದೀವಿ. ಸೊ ಎಂ.ವಿ. ಪಾಟೀಲ್ ಗುರುಗಳೇ, ನಮ್ಮ ಒಂದು ವೀಕ್ಷಕರಿಗೆ ಈ ಒಂದು ಮಾಹಿತಿಯನ್ನ ಕೊಡಿ.
ಸರಿ, ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ಸಾಮಾನ್ಯವಾದ ಮಾಹಿತಿ ತಗೊಂಡಿದ್ವಿ. ಆದರೆ ವೀಕ್ಷಕರ ಒಂದು ಅವರು ಒಂದು ಅಪೇಕ್ಷೆ ಮೇರೆಗೆ ಇವತ್ತು ಇಲ್ಲಿ ಬಂದಿದ್ದೀರಿ, ತುಂಬಾ ಧನ್ಯವಾದಗಳು. ನಾನು ಈಗ ಈ ಸಾಲಿನಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸು ಅನ್ನೋದ್ರ ಬಗ್ಗೆ ನಾನು ಮೆಜರ್ಮೆಂಟ್ ಮಾಡಿ ತೋರಿಸ್ಬಿಡ್ತೇನೆ. ಅಂದ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನಿಸ್ತದೆ. ಈಗ ಸೆಂಟರ್ದಲ್ಲಿ ಫಿಟ್ನಿಂದ ಫಿಟ್ಗೆ ಸೆಂಟರ್ದಲ್ಲಿ ತಗೊಂಡಾಗ ನಮಗೆ 11 ಫೀಟ್ ಬರ್ತದೆ.
ಓಕೆ.
11 ಫೀಟ್ ಬರ್ತದೆ. ಈಗ 11 ಫೀಟ್ ಬರ್ತದೆ ಸೆಂಟರ್ನಿಂದ ಸೆಂಟರ್ಗೆ ಫಿಟ್ನಲ್ಲಿ.
ಓಕೆ. ಸೊ ಅದೇ ನಾವು ಸಾಲಿನಿಂದ ಸಾಲಿನ ನಡುವೆ ನೋಡೋದಾದ್ರೆ
ಸಾಲಿನ ನಡುವೆ 8 ಫುಟ್ ಬರ್ತದೆ ಸರ್.
8 ಫೂಟ್ ಬರುತ್ತೆ.
8 ಫುಟ್ ಬರ್ತದೆ. ಫಿಟ್ಟಿನ ಮೆಜರ್ಮೆಂಟ್ ಸರ್. ಸೆಂಟ್ರಿಗೆ ಅಲ್ಲಿಗೆ 8 ಫುಟ್ ಬರ್ತದೆ.
ಓಕೆ.
ಡಿಸ್ಟೆನ್ಸ್ ಸರ್, ನಡುವಿನ ಡಿಸ್ಟೆನ್ಸ್ 2 ಫುಟ್ ಇಲ್ಲ, 2 ಫೀಟ್ ಬರ್ತದೆ ನಡುವಿನ ಡಿಸ್ಟೆನ್ಸ್. ಇನ್ನೊಂದು ಫೀಟಿಗೆ ನಡುವೆ
ಒಂದು ಅಳತೆ ನೋಡೋದಾದ್ರೆ ಓಕೆ, 3 ಫೀಟ್, ಹಿಂಗ್ 3 ಫೀಟು, ಹಿಂಗ್
ನೋಡೋದಾದ್ರೆ 3 ಫೀಟ್ ಸರ್. ಇದು 3 ಫೀಟ್ ಬರ್ತದೆ. ಹಿಂಗ್ 3 ಫೀಟು, ಹೀಗೆ ಹೀಗೆ 3 ಫೀಟ್, ಈಗ 3 ಫೀಟ್ ಬರ್ತದೆ.
ಓಕೆ.
ಮತ್ತೆ ಇದನ್ನ ಪಿಟ್ ತೆಗಿಬೇಕಾದ್ರೆ JCB work ಮಾಡಿದೆ, ಅದು 1.5 ಫೂಟ್, 1.5 ಫೂಟ್ ಆಳ ತೆಗೆದಿದ್ದೆ.
1.5 ಫೂಟ್.
1.5.
ಸೊ ನನ್ನ ಏನಂದ್ರೆ ಕ್ವಶನ್ ಏನಂದ್ರೆ, ಈ ರೀತಿ ಅಂದ್ರೆ 8 ಫೀಟ್ ನಡುವೆ ಜಾಗ ಜಾಸ್ತಿ ಅಂತರ ಬಿಡೋದ್ರಿಂದ ಕಳೆ ಜಾಸ್ತಿ ಆಗೋದಿಲ್ವಾ?
ಕಳೆ ಜಾಸ್ತಿ ಅಂದ್ರೆ ಸರ್, ನಮ್ ಕಳೆ ಎರಡು ತರದಿಂದ ಇದು ಮಾಡ್ಲಿಕ್ಕೆ ಜಾಸ್ತಿ ಆಗ್ತದೆ. ಕಳೆ ಹೆಂಗಂದ್ರೆ ಪೂರ್ಣ ನೀರಾವರಿ ಮಾಡಿ ಫುಲ್ ಇದು ಬರೋ ತರ ಡ್ರಿಪ್, ಇದು ಡ್ರಿಪ್ ಇದಕ್ಕೆ ಬಳಸಿದ್ರೆ ಇಲ್ಲಿ ಕಳೆ ಬರುದಿಲ್ಲ. ಆದ್ರೆ ಇಲ್ಲೇ ಸ್ವಲ್ಪ ಈ 3 ಫುಟ್ ನಲ್ಲಿ ಕಳೆ ಬರುದ ಇದು ಏನ್ರಿ, ಅದನ್ನ ಕಳೆ ಹಿಡ್ತಾ ಮಾಡ್ಲಿಕ್ಕೆ ಒಂದು ಉಪಾಯ ಇದೆ. ಏನಂದ್ರೆ ಮಲ್ಚಿಂಗ್ ಮಾಡೋದು. ಇದಕ್ಕೆ ಫುಲ್ ಮಲ್ಚಿಂಗ್ ಮಾಡ್ಬಿಟ್ರೆ, ನಾನು ಇಲ್ಲಿ ಕೆಲವು ಕಡೆ ಶುರು ಮಾಡಿದ್ದೇನೆ ಮಲ್ಚಿಂಗ್ ಮಾಡ್ಲಿಕ್ಕೆ.
ಓಕೆ.
ಆ ಮಲ್ಚಿಂಗ್ ಮಾಡೋದ್ರಿಂದ ಈ ಜಾಗದಲ್ಲಿ ಕಳೆಯನ್ನ ನಿರ್ವಹಣೆ ಮಾಡ್ಕೊಳ್ಬಹುದು. ಒಂದನೇದು ಮಲ್ಚಿಂಗ್ ಮಾಡೋದ್ರಿಂದ ಕಳೆ ನಿರ್ವಹಣೆ ಅಲ್ದೇನೆ ನೀರಿನ ತೇವಾಂಶ ಹಿಡಿದಿಟ್ಕೊಳ್ಳಿಕ್ಕೆ. ನಾನು ಇದನ್ನು ಸಾಮಾನ್ಯವಾಗಿ ಕಡೆಲೆ ಹಂಗ ನೀರಾವರಿ ಮಾಡಿದ್ರೆ ಸುಮಾರು 15ರಿಂದ 15 ದಿನಕ್ಕೊಮ್ಮೆ ನೀರು ಕೊಡ್ಬೇಕು ಅನ್ಸ್ತದೆ, ಇದು ಆಗ್ತದೆ, ಡ್ರೈ ಆಗಿರ್ತದೆ ಲ್ಯಾಂಡ್. ಅದೇ ಮಲ್ಚಿಂಗ್ ಮಾಡಿದ ಜಾಗದಾಗ ಸುಮಾರು ಒಂದ್ 20-25 ದಿನ ಅಥವಾ ಒಂದ್ ತಿಂಗಳ ಮಟ್ಟ ಆದ್ರೂ ಅದು ತೆಳಗೆ ಹಸಿ ಹಿಡ್ಕೊಂಡಿರ್ತದೆ.
ಓಕೆ.
ಅದು ಎರಡನೇದು. ಮೂರನೇದು ಜೈವಿಕ ಕ್ರಿಯೆಗಳು ಅಲ್ಲಿ ನಡೀತೈತಿ.
ಹ್ಮ್.
ಅಂದ್ರೆ ಅಲ್ಲಿ ಗೊಬ್ಬರ ತಯಾರು ಮಾಡೋದು, ಆ ಸಸಿಗೆ ಬೇಕಾಗ್ತಕ್ಕಂಥ ಆಹಾರ ತಯಾರಿಕೆ ಕ್ರಿಯೆ, ಅಲ್ಲೆಲ್ಲ ಜೀವಾಣುಗಳು ಕೆಲಸ ಮಾಡ್ತಾವು. ನಾಲ್ಕನೇದಾಗಿ ಅದೇ ನಾಲ್ಕನೇದು ಮಲ್ಚಿಂಗ್ ಲಾಭ ಏನಪ್ಪಾ ಅಂತಂದ್ರೆ ಅದಕ್ಕೆ ಸಾಕಷ್ಟು ಅದು ಕೊಳೆತು ನೀರು ಬಿಡೋದ್ರಿಂದ ಕೊಳೆತು ಅಲ್ಲೇ ಗೊಬ್ಬರ ಕೂಡ ಸಿಗ್ತದೆ ಸರ್ ಅದಕ್ಕೆ.
ಓಕೆ.
ಇದು ಮಧ್ಯದಲ್ಲಿ ಇದು ನಾವು ಖಾಲಿ ಜಾಗ ಬಿಟ್ರೆ ಏನಾಗ್ತದಂದ್ರೆ ಕಳೆ ಬರ್ತದೆ.
ಹ್ಮ್ ಹ್ಮ್
ಇದನ್ನ ಮಧ್ಯದಲ್ಲಿ ಬೇಸಾಯ ಮಾಡ್ಲಿಕ್ಕೆ ಟ್ರ್ಯಾಕ್ಟರ್ ಹೊಡಿಬಹುದು, ಎತ್ತಿನ ಕಳೆ ಹೊಡಿಬಹುದು, ಆ ತರದ್ದು ಮಾಡಿ.
ಹ್ಮ್.
ಮತ್ತೆ ಇದನ್ನ ನಾವು ಏನಾದ್ರೂ ಬೆಳೆ ಮಾಡ್ಕೊಂಡ್ರೆ ಪೂರ್ಣಾವಧಿ ಬೆಳೆ ಬಂದ್ಬಿಡ್ತದೆ.
ಹ್ಮ್.
3 ತಿಂಗಳ ಬೆಳೆ ಶೇಂಗಾ ಇರ್ಬೋದು, ಸೋಯಾಬೀನ್ ಇರ್ಬೋದು, ಸಾವಿ ನವಣಿ ಇಂಥವನ್ನ ಬೆಳೆಗಳನ್ನ ಹಾಕೊಂಡು ನಾವು ಅಲ್ಲಿ ಬೇಸಾಯ ಮಾಡಿದಾಗ ಅದ್ರ ಕಳೆ ನಿರ್ವಹಣೆ ಆಟೋಮೆಟಿಕ್ ಆಗ್ತದೆ ಸರ್.
ಹೌದು. ಸೊ ಈಗ ನಾವು ಇದನ್ನ ಕ್ರಾಪ್ ನೋಡೋಣ. ಈಗ ನೀವು ಲಾಸ್ಟ್ ಟೈಮ್ ತೋರಿಸಿದ್ರಿ.
ಓಕೆ ಸರ್. ಅದೇ
ಸೊ ಇಷ್ಟು ಡಿಸ್ಟೆನ್ಸ್ ಬಿಡೋದಕ್ಕೆ ಇನ್ನೊಂದು ಉದ್ದೇಶ.
ಇನ್ನೊಂದು ಉದ್ದೇಶ ಏನಂತಂದ್ರೆ ನಮ್ಗೆ ಇದು ಸೂರ್ಯನ ಒಂದು ಪ್ರಕಾಶವನ್ನ ತೆಗೆದುಕೊಂಡು ಇದು ಎಲೆಗಳಲ್ಲಿ ಆಹಾರ ತಯಾರಿಕೆ ಕ್ರಿಯೆ ನಡೀತದಲ್ಲ, ಸೂರ್ಯನ ಪ್ರಕಾಶ ಬೀಳದ ಇದ್ರೆ ಆಹಾರ ತಯಾರಿಕೆ ಕ್ರಿಯೆನೂ ಕಡಿಮೆ ಆಗ್ತದೆ.
ಹ್ಮ್.
ಅದಕ್ಕೆ ಬೆಳಗಿಂದು ಬಿಸಿಲು, ಮಧ್ಯಾಹ್ನದ ಬಿಸಿಲು, ಸಾಯಂಕಾಲದ ಬಿಸಿಲು ಅಂದ್ರೆ ಇಷ್ಟು ಡಿಸ್ಟೆನ್ಸ್ ಕೊಟ್ಟಾಗ ಸುಮಾರು 8ರಿಂದ 9 ಫೂಟ್ ಹೈಟ್ ಬೆಳೆ ಮಟ್ಟ ಕಬ್ಬು ಬೆಳೆದ್ರು ಕೂಡ ಅದಕ್ಕೆ ಪೂರ್ಣಾವಧಿ ಬೆಳಗಿನಿಂದ ಸಾಯಂಕಾಲದವರೆಗಿನ ಸೂರ್ಯನ ಪ್ರಕಾಶ ಸಸಿಗೆ ಸಿಗೋದ್ರಿಂದ ಅದು ವೇಟ್ ಜಾಸ್ತಿ ಆಗ್ತದೆ ಕಬ್ಬಿಂದು.
ಹ್ಮ್.
ಸಾಮಾನ್ಯವಾಗಿ ಸಾಲು ಹತ್ತಿ ಇಡು ಕಬ್ಬಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಒಂದು ಕಬ್ಬಿನಲ್ಲಿ 1-1.5 ಕಿಲೋ ಡಿಸ್ಟೆನ್ಸ್ ವೇಟ್ ಫರಕ್ ಬರ್ತದೆ ಸರ್.
ಹ್ಮ್.
ಅದು ನಾನು ಲಾಸ್ಟ್ ಇಯರ್ ಕಬ್ಬು ಮಾಡೇನಲ್ಲ, ಅದರಲ್ಲೇ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ
ಬನ್ನಿ ನೋಡೋಣ.
ಸರ್. ಇದು ಹೋದ ವರ್ಷ ಮಾಡಿದ್ದು ಕಬ್ಬಿಂದು ಬೆಳೆ ಇದು.
ಹಾ ಹಾ. ಓಕೆ.
ಇದರಲ್ಲಿ ಕೆಲವೊಂದು ನ್ಯೂನತೆಗಳು ಅಂದ್ರೆ ನನಗೆ ಗೊತ್ತಾಗ್ಲಾರ್ದ, ಹೊಸದಾಗಿ ಸ್ಟಾರ್ಟಿಂಗ್ ಅಲ್ಲ ಇದು, ಪ್ರಾಯೋಗಿಕವಾಗಿ ನಾನು ಈ ತರ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿ ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್ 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 ಹ್ಮ್
ಮಾಡಿದ್ರೆ ಇದರಲ್ಲಿ ಕೆಲವು ನ್ಯೂನತೆಗಳನ್ನು ಗೊತ್ತಾಯ್ತು, ಏನು ತಪ್ಪುಗಳಾಗ್ತಾ ಇದೆ ಇದರಲ್ಲಿ, ಯಾಕೆ ಇದು ಇನ್ನೂ ಚೆನ್ನಾಗಿ ತಗೋಬಹುದಲ್ಲ ಅಂತ. ನಾನು ಇದರಲ್ಲಿ ಏನ್ ತಪ್ಪಾಗಿದೆ ಅಂದ್ರೆ ಈ ಮಧ್ಯದಲ್ಲಿ ಡಿಸ್ಟೆನ್ಸ್ ನೋಡ್ರಿ, ಇದನ್ನ ಹಿಡಿದು ನೋಡ್ರಿ ಎಷ್ಟು ಫುಟ್ ಅದ, ಅಲ್ಲಿಂದ ಇಲ್ಲಿಗೆ 5 ಫುಟ್ ಆಗ್ಬೋದು ರಫ್ಲಿ.
ಹ್ಮ್ ಹ್ಮ್. ಹೌದು.
4 ಫುಟ್ ಅದ ಸರ್, ಇದು 4 ಫುಟ್ ಅದ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ ಡಿಸ್ಟೆನ್ಸ್ ನೋಡಿದ್ರೆ 3-3.5 ಫುಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
3 ಫುಟ್ ಅದ ಇಲ್ಲಿಂದ ಮಧ್ಯದಲ್ಲಿ ಇದು ಡಿಸ್ಟೆನ್ಸ್ 3 ಫುಟ್ ಅದ. ಹೀಗೆ ಡಿಸ್ಟೆನ್ಸ್ ಅದು ಏನಾಗ್ತದ ಅಂದ್ರೆ ಜಾಸ್ತಿ ಕೊಡ್ಲಾರ್ದಕ್ಕೆ ಇನ್ನೂ ಕಬ್ಬು ಸಣ್ಣ ಆಗ್ಯದ ಅಥವಾ ಇನ್ನೂ ಎತ್ತರ ಬೆಳಿಲಿಕ್ಕೆ ಅವಕಾಶ ಇತ್ತೇನೋ ಅಂತ ಹೇಳಿ ಆ ಒಂದು ಯೋಚನೆ ಇಟ್ಕೊಂಡು ಈ ತಪ್ಪುಗಳನ್ನ ಅಲ್ಲಿ ಸರಿಪಡಿಸ್ಕೊಂಡೇನಿ.
ಓಕೆ.
ಇವಾಗ ಅದು ನಮ್ಗೆ ಏನಪ್ಪಾ ಅಂದ್ರೆ 100ಕ್ಕೆ 100ಕ್ಕೆ ಏನ್ ಮಾಡ್ಬೋದು ಅಂತೇಳಿ ನಾ ಇದೇ ಕಬ್ಬಿನಲ್ಲೇನೆ ಈಗ ಸುಮಾರು ನನ್ನ ಅಂದಾಜಿಗೆ ಒಂದು ಗುಂಟೆಗೆ 24 ಫೀಟ್ಗಳು ಕೊಡ್ತಾವ.
ಹ್ಮ್
ಒಂದು ಗುಂಟೆಗೆ 24 ಫೀಟ್, ಒಂದು ಫೀಟ್ನಿಂದ ಸುಮಾರು 60ರಿಂದ 70 ಕಿಲೋ ವೇಟ್ ಬರ್ತದೆ.
ಓಕೆ.
ಒಂದು 60ರಿಂದ 70 ಕಿಲೋದ ಕಬ್ಬು ತೂಕ ಬರ್ತದೆ ಇಲ್ಲಿ.
ಹ್ಮ್
ಅದ್ರ ಬರುವುದ್ರಿಂದ ನಮ್ಗೆ ಎಷ್ಟಪ್ಪ ಅಂತಂದ್ರೆ ಸುಮಾರು ಒಂದು 67, 67ರಿಂದ 70, 75ರ ಮಟ್ಟ ಬರ್ತದೆ. ಆ ಒಂದು ಮಾದರಿಯಲ್ಲಿ ಮಾಡಿದಿನಲ್ಲ, ಅದರಲ್ಲಿ 100ರಿಂದ 120ರ ಮಟ್ಟ ತೆಗಿಬಹುದು. ಅದ್ರ ಕಡಿಮೆ ಅಂದ್ರೆ 90 ಅನಿಕೆ ಯಾವ್ದು ಇದು ಇಲ್ಲ, ಎವರೇಜ್ 90 ಅನಿಕೆ ಬಂದೇ ಬರ್ತದೆ.
ಎವರೇಜ್ 90. ಹ್ಮ್
ಏನು ಶೂನ್ಯ ಬೇಸಾಯ, ಶೂನ್ಯ ಬಂಡವಾಳ.
ಹಾ
ಏನ್ ಬಂಡವಾಳ ಹೆಚ್ಚು ಔಷಧ ಹಾಕಿದೆ, ಗೊಬ್ಬರ ಹಾಕಿದೆ, ಕಿಸೆ ಖಾಲಿ ಮಾಡ್ಕೊಂಡೇ ಇಲ್ಲ.
ಹ್ಮ್
ಶೂನ್ಯ ಬಂಡವಾಳದಲ್ಲಿ ನಾವು 90 ಟನ್ ತೆಗಿಬಹುದು ಅಂತೇಳಿ ನನಗೆ ಆತ್ಮವಿಶ್ವಾಸ ಇದೆ ಸರ್. ರೈತರು ಅದರಲ್ಲಿ ಈ ಕಬ್ಬನ ಬೆಳೆ ಜೊತೆಗೆ ಬಹು ಬೆಳೆಯನ್ನ ಬೆಳ್ಕೊಂಡು ಇನ್ನೂ ಹೆಚ್ಚು ಲಾಭವನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದವ್ರು, ನೀರಿದ್ದವ್ರು, ಅವಕಾಶ ಇದ್ದವ್ರು ಮಾಡ್ಕೊಳ್ಬಹುದು, ಬೆಳ್ಕೊಳ್ಬಹುದು ಅಂತೇಳಿ ನನ್ನ ಅನಿಸಿಕೆ ಸರ್.
ಸೊ ಈಗ ನೀವು ನೀರಿನ ವ್ಯವಸ್ಥೆ ನಿಮ್ದು 1 ಇಂಚ್ ನೀರಿದೆ.
ಬಹಳ ಅಂದ್ರೆ ನನ್ನ ಟೋಟಲ್ 4 ಎಕರೆಗೆ ಸೇರಿ 1 ಇಂಚ್ ನೀರದ ಸರ್.
ಹಾ
4 ಎಕರೆ ಸೇರಿ ಅದ್ರಾಗ ಅಲ್ಲಿ ಮ್ಯಾಗ ಅಡಿಕೆ ಹಚ್ತೀನಿ, ಬಾಳೆ ಹಚ್ಕೊಂಡನಿ, ತರಕಾರಿ ಮಾಡ್ಕೊಂಡನಿ, ಅದೆಲ್ಲ ಸೇರಿ 1 ಇಂಚ್ ನೀರಿನಲ್ಲಿ ಉಪಯೋಗ ಮಾಡ್ಕೊಳ್ತೇನೆ.
ಸೊ ಗಾರ್ಡನ್ ಅಲ್ಲಿ ಹೆಂಗೆ ಪೈಪಲ್ಲಿ ನೀರ್ ಹಿಡಿತೀರಾ ಹಂಗೆ ನೀವು ಪ್ರತಿಯೊಂದು ಪಿಟ್ಟಿಗೆ ನೀರು.
ಪ್ರತಿಯೊಂದು ಪಿಟ್ಟಿಗೂ ನೀರ್ ಹಿಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಮಾಡ್ತಾ ಇದ್ದೇನೆ ಸರ್.
ಸೊ ವೀಕ್ಷಕರು ನೋಡ್ಬೋದಿಲ್ಲ, ನಾನು ಇಲ್ಲಿ ಎಣಿಸ್ತಾ ಇದ್ದೇನೆ ಒಂದು ಪಿಟ್ಟಲ್ಲಿ ಎಷ್ಟಿದೆ ಅಂತ ಹೇಳಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23. ಸೊ 23ರಿಂದ 24 ಗಣಿಗಳಿದಾವೆ. ಸೊ ಒಂದು ಪಿಟ್ಟಿಂದ ಒಂದು 24 ಅಂತ ಹಿಡ್ಕೊಂಡ್ರು ಒಂದು
24, 25 ಒಂದ್ ಇದಕ್ಕೆ 3 ಕಿಲೋ ಹಿಡಿದ್ರು.
ಸೊ 3 ಕಿಲೋ ಹಿಡಿದ್ರು ಅಲ್ಲಿಗೆ 25 ಮೂರ್ಲೆ 75, 70, ಹಾ 75 ಬರುತ್ತೆ.
75 ಕಿಲೋ ಅನ್ಕಿ ಒಂದು ಪಿಟ್ಟಿನಿಂದ ಬರ್ತದೆ, ಬರುತ್ತೆ. 70, 60 ಹಿಡ್ಕೊಟ್ರಿ ನೀವು, 60 ಹಿಡ್ಕೊಂಡ್ರು 24 ಫೀಟ್ ಕೊಡ್ತಾ ಒಂದ್ ಗುಂಟೆದಲ್ಲಿ.
ಹಾ ಹಾ ಓಕೆ.
60ರ ಡಬಲ್ ಎಷ್ಟಾಯ್ತು ಸರ್?
ಹೌದು, 120.
120 ಆಯ್ತು. 120 ಅಂದ್ರೆ 1 ಟನ್ನು 2 ಕ್ವಿಂಟಲ್ ಆಯ್ತು.
ಹೌದು.
1 ಟನ್ನು 2 ಕ್ವಿಂಟಲ್ ನಾಳೆಗೆ ಒಂದ್ 2-3 ಕ್ವಿಂಟಲ್ ಲೆಸ್ ಮಾಡ್ರಿ ನೀವು, ಇನ್ನೂ ಕಡಿಮೆ ಆಗಿತ್ತು ಬೆಳೆದಂದ್ರೂ ಲೆಸ್ ಮಾಡಿದ್ರು 90 ಕ್ವಿಂಟಲ್ ಕಡೆಗೆ ಯಾವ್ದು ಇದು ಇಲ್ಲ ಬರ್ತದೆ.
ಹ್ಮ್ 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 ಎವರೇಜ್ ಆಗಿ 90ರಿಂದ 100.
ಎವರೇಜ್ 90 ಇದೆ ಸರ್. ಅಟ್ 80, 90, 100 ತೆಗಿಬಹುದು ಸರ್ ಇದ್ರಾಗ.
ಓಕೆ ಓಕೆ ಓಕೆ.
ಹ್ಞೂ
ಮತ್ತೇನಾದ್ರೂ ಮಾಹಿತಿ ಇದೆಯಾ ಇದರಲ್ಲಿ ಏನಾದ್ರು ಕೊಡೋಣ?
ಸರ್. ಏನು ಮಾಹಿತಿ, ನಾನು ಹೆಚ್ಚು ಮಾಹಿತಿ ಅವರಿಗೆ ಕಳಕಳಿಯಿಂದ ಬೇಡ್ಕೊಳ್ಳೋದೇನಂತಂದ್ರೆ, ಕಬ್ಬು ಒಂದು ಅಲ್ದನೆ ಡಿಸ್ಟೆನ್ಸ್ ಜಾಸ್ತಿ
ಹ್ಮ್ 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 ಹ್ಮ್
ಕೊಟ್ಟು ಬಹು ಬೆಳೆಯನ್ನ ಅದ್ರಾಗ ಬೆಳ್ಕೊಂಡು ಅರಿಶಿನ ಬೆಳಿಬಹುದು, ಸೋಯಾಬೀನ್ ಬೆಳಿಬಹುದು, ಶೇಂಗಾ ಬೆಳಿಬಹುದು, ನವಣಿ, ಸಾವಿ, ಉದುಲು ಆ ತರದ ಬೆಳೆಗಳನ್ನು, ಕಿರು ಬೆಳೆಗಳನ್ನು ಮಾಡ್ಕೊಂಡ್ರೆ ಕಳೆಗಳ ಹಾವಳಿನೂ ಕಡಿಮೆ ಆಗ್ತದೆ, ಜೊತೆಗೆ ಹೆಚ್ಚು ಆದಾಯವನ್ನು ಪಡ್ಕೊಳ್ಬಹುದು ಅಂತ ಹೇಳಿ ನಾನು ಅದರಲ್ಲಿ ಅವರಿಗೆ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ ಸರ್.
ಓಕೆ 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 ಗುರುಗಳೇ, ಧನ್ಯವಾದಗಳು.
ಧನ್ಯವಾದಗಳು.
ಸೊ ವೀಕ್ಷಕರೇ, ಸೊ ನಾವು ಈಗ ಹಿಂದಿನ ವಿಡಿಯೋದಲ್ಲಿ ಅಂದ್ರೆ ನಿಮ್ಮ ಒಂದು ವೀಕ್ಷಕರ ಒಂದು ಅಪೇಕ್ಷೆಯ ಮೇರೆಗೆ ನಾವು ಮತ್ತೊಂದ್ಸಲ ಇಲ್ಲಿ ಬಂದಿದ್ವಿ.
ಎಂ ಇ ಪಾಟೀಲ್ ಗುರುಗಳ ಮೂಲಕನೇ ತಿಳ್ಕೊಂಡ್ವಿ. ಸೊ ಒಂದು ಸೂರ್ಯನ ಶಾಖದಿಂದಲೇ ಕಬ್ಬಿನ 90ರಿಂದ 100 ಟನ್ವರೆಗೂ ಎವರೇಜ್ ಏನಂದ ಇಳುವರಿಯನ್ನ ಪಡೆಯಬಹುದು, ಹೇಗೆ ಪಡೆಯೋದು ಅನ್ನೋದನ್ನ ತಿಳ್ಕೊಂಡ್ವಿ. ಸೊ ನಿಮ್ಮ ಒಂದು ಏನು ಡೌಟ್ಸ್ ಇದ್ವು ಅವನ್ನ ಸಹ ಈ ಒಂದು ವಿಡಿಯೋದಲ್ಲಿ ನಾವು ಕ್ಲಿಯರ್ ಮಾಡಿದ್ದೇವೆ. ಅಂದ್ರೆ ಸಾಲಿಂದ ಸಾಲಿಗೆ ಇರ್ಬೋದು ಅಥವಾ ಪಿಟ್ಟಿಂದ ಪಿಟ್ಟಿಗೆ ಎಷ್ಟು ಅಂತರ ಇರಬೇಕು ಅನ್ನೋ ಒಂದು ಮಾಹಿತಿಯನ್ನ ಎಂ ಇ ಪಾಟೀಲ್ ಗುರುಗಳ ಮೂಲಕನೇ ತಿಳ್ಕೊಂಡಿದ್ದೇವೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾ, ನಂಬರ್ ಕೊಡ್ತೀನಿ ಸರ್.
ನನ್ನ ನಂಬರ್ ನಂಬರ್.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಾವು ಎಂ ಇ ಪಾಟೀಲ್ ಗುರುಗಳ ನಂಬರ್ ಅನ್ನ ಟೈಟ್ಲ್ ಅಲ್ಲಿ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಕೊಳ್ಳೋದಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.